ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ಒಂದು ಉದ್ಘಾಟನಾ ಕಾರ್ಯಕ್ರಮ ಆ ಸ್ಪೆಷಲ್ ಆಗಿದೆ ಯಾಕಂತಂದ್ರೆ ಸುಮಾರು ಸಂಘಟನೆಗಳು ಸುಮಾರು ಸುಮಾರು ಹೋರಾಟಗಳನ್ನ ಮಾಡ್ತಾ ನಾವು ಗಮನಿಸಿದಂಗೆ ಒಂದು ಒಂದು ಸಂಘಟನೆ ಇದೆ ಒಂದು ರೈತರಿಗೋಸ್ಕರ ಒಂದು ಸಂಘಟನೆ ಇದೆ ಇನ್ನು ಹಲವಾರು ರೀತಿಯಲ್ಲಿ ಪ್ರತಿಯೊಂದು ಒಂದು ಮಹಿಳಾ ಸಬಲೀಕರಣ ಅಂತಂದ್ರು ಯುವಕರ ಸಬಲೀಕರಣ ಅಂತ ಹೇಳ್ಬೋದು ಪ್ರತಿಯೊಂದಕ್ಕೂ ಕೂಡ ಒಂದೊಂದು ಸಂಘಟನೆಯನ್ನ ಮಾಡ್ತಾ ಈ ಒಂದು ಪ್ರಯತ್ನದಲ್ಲಿ ಏನು ಈ ಒಂದು ಟೀಮ್ ಎಂಟು ಜನರ ಒಂದು ತಂಡ ಒಂದು ಪ್ರಶ್ನೆ ಮಾಡಿದಿರಿ ಅದು ಕೂಡ ಪರಿಸರದ ಬಗ್ಗೆ ನನ್ನಂಥವ್ರಿಗೆ ಬಹಳ ಬಹಳ ಇಷ್ಟವಾದಂಥ ಒಂದು ವಿಷಯ ಏನಪ್ಪ ಅಂತಂದರೆ ಒಂದು ನೇಚರ್ ಯಾಕಂದರೆ ನನ್ನಂಥವ್ರು ಇಷ್ಟಪಡ್ತಕ್ಕಂಥದ್ದು ಸೊ ನನ್ನನ್ನು ಈ ಒಂದು ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದ್ದಕ್ಕೆ ಮುಖ್ಯವಾಗಿ ನಿಮಗೆ ಧನ್ಯವಾದಗಳನ್ನು ಹೇಳ್ತಾ ನೀವು ಮಾತಾಡ್ತಾ ಒಂದು ಎರಡು ಮೂರು ಪಾಯಿಂಟ್ಸ್ ಹೇಳ್ತಾ ಇದ್ರಿ ನಿಮ್ಮ ಒಂದು ನಾಲ್ಕು ಧ್ಯೇಯೋದ್ದೇಶಗಳನ್ನು ಹೇಳ್ತಾ ಇದ್ರಿ ನಿಜ ನಿಮ್ಮ ಜೊತೆಗೆ ಸಹಕಾರ ಮಾಡಲಿಕ್ಕೆ ಈಗಾಗಲೇ ಕೂಡ ಸುಮಾರು ಸುಮಾರು ಎನ್ ಜಿ ಒಗಳು ಕೆಲಸ ಮಾಡ್ತಿದೆ ಸುಮಾರು ಸರ್ಕಾರಿ ಒಂದು ಡಿಪಾರ್ಟ್ಮೆಂಟ್ಸು ಕೂಡ ಇದೆ ಸೊ ನೀವು ಕೂಡ ಆರಾಮಾಗಿಗಳನ್ನ ಬಳಸ್ಕೋಬೋದು ಅವರ ಜೊತೆಗೆ ನೀವು ಒಗ್ಗೂಡಿ ನೀವು ತುಂಬ ಕೆಲಸಗಳನ್ನು ಕೂಡ ಮಾಡ್ಬೋದು ಯಾಕಂದರೆ ನಿಮ್ಗೆ ತುಂಬ ಸಹಕಾರ ಸಿಗತ್ತೆ ಪರಿಸರ ಸಂರಕ್ಷಣೆ ಅಂತಂದ್ರೇ ಒಂದು ಚಿಕ್ಕ ವಿಷಯ ಹೇಳ್ಬೋದು ಬಹುಶಃ ನಮ್ಮ ಒಂದು ತಂದೆಯವರ ಕಾಲದಲ್ಲಿ ಕೆರೆಗಳು ಬಾವಿಗಳು ನಾವು ಚೆನ್ನಾಗಿ ಇದ್ವಿ ಸೊ ನಾವು ಬೆಳೀತಾ ಬೆಳೀತಾ ಏನಾಯಿತು ಅಂದರೆ ನಾವು ಬೋರ್ ವಾಟ್ರು ಕುಡಿದವ್ರೆ ತದನಂತರ ಬರ್ತಾ ಬರ್ತಾ ನಿಮಗೆ ಒಂದು ಕಾಲಕ್ಕೆ ಬಂದಾಗ ಫಿಲ್ಟರ್ ವಾಟರ್ ಬಂದಿದ್ದೀವಿ ಏನೋ ಗೊತ್ತಿಲ್ಲ ಫ್ಯೂಚರಲ್ಲಿ ಇನ್ನೇನಕ್ಕೆ ನಾವು ಹೋಗ್ತೀವಿ ಅನ್ನೋದು ನಮಗೂ ಗೊತ್ತಿಲ್ಲ ಯಾಕಂದರೆ ಯುವಕರು ಪ್ರತಿಯೊಬ್ಬರು ಕೂಡ ನೀವು ಸುಮಾರು ಭಾಷಣಗಳನ್ನು ಕೇಳಿಸ್ಕೊಂಡಿರ್ತೀವಿ ಸುಮಾರು ಕಡೆ ನೀವು ಪಾರ್ಟಿಸಿಪೇಟ್ ಮಾಡಿರ್ತೀವಿ ಎಂಥವರು ಮಹಾನುಭಾವರುಗಳು ಆಫೀಸರ್ಗಳು ಮಾತಾಡಿದ್ದಾರೆ ಸಹ ಹೋರಾಟಗಾರರು ಮಾತಾಡಿದ್ದಾರೆ ನಾವು ಭಾಷಣಗಳು ತುಂಬ ಚೆನ್ನಾಗಿ ಕೇಳಿಸ್ಕೊಂಡಿರ್ತೀವಿ ಆ ಭಾಷಣಗಳಿಗೆ ಒಂದು ಅರ್ಥ ಸಿಗಬೇಕು ಅಂತಂದರೆ ದಯವಿಟ್ಟು ನೀವು ಒಂಚೂರು ಏನಾದರೂ ಬದಲಾಗಬೇಕು ಬದಲಾಗಕ್ಕೆ ರೀಸನ್ಸ್ ಇರುತ್ತೆ ಚಲೋ ಇಲ್ಲ ನಾವು ನಾವೇನೋ ಒಂದು ಮಾಡಬೇಕು ಇದು ನಮ್ಮ ಒಂದು ಕರ್ತವ್ಯ ಸ್ನಾನ ಮಾಡೋದು ನಮ್ಮ ಕರ್ತವ್ಯ ತಾನೇ ಬೇರೆಯವ್ರಿಗೆ ಬಂದು ಮಾಡ್ಸೋಕ್ಕೆ ಸಾಧ್ಯ ಇಲ್ಲ ಚಿಕ್ಕ ಮಕ್ಕಳಾದರೆ ಮಾಡಿಸ್ತಾರೆ ಸೊ ನಾವು ಮಾಡಬೇಕು ಅಂತಂದರೆ ನಮ್ಮ ಒಂದು ಶಕ್ತಿ ನಮ್ಮ ಇಚ್ಛಾಶಕ್ತಿ ನಮಗೆ ಬರಬೇಕು ಅಷ್ಟು ಇಲ್ಲಪ್ಪ ಇದು ನನ್ನ ಕೆಲಸ ನನ್ನ ಮನೆ ನನ್ನ ಸುಮ್ ಸುತ್ತಮುತ್ತಲಿನ ಪರಿಸರ ನಾನು ಕಾಪಾಡ್ಕೋಬೇಕು ಅನ್ನೋದನ್ನು ನಮಗೆ ಬಂದಾಗ ಆ ಪ್ರಜ್ಞೆ ನಮಗೆ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಬದಲಾವಣೆ ಅನ್ನೋದು ನಿಮ್ಮ ಮನೆಯಿಂದಲೇ ಸ್ಟಾರ್ಟ್ ಆಗುತ್ತೆ ಆ ಗಿಡ ಬೆಳೆಸೋದು ತುಳಸಿ ಗಿಡದಿಂದನೂ ಕೂಡ ನೀವು ಸ್ಟಾರ್ಟ್ ಮಾಡ್ಬೋದು ಅದು ನಿಮಗೆ ಮೆಡಿಸಿನ್ ಆಗುತ್ತೆ ಇಲ್ಲಿ ಇನ್ನೇನೋ ಒಂದು ಒಳ್ಳೆಯ ವಿಷಯ ಆಗುತ್ತೆ ಪಾಸಿಟಿವ್ ಎನರ್ಜಿ ಆಗುತ್ತೆ ಅಲ್ಲಿಂದ ನೀವು ವೃಕ್ಷಗಳನ್ನು ಏನು ಚೆನ್ನಾಗಿ ಹೇಳ್ತಿದ್ರಿ ಈಗ ನಾನು ಗಮನಿಸಿದಂಗೆ ಸುಮಾರು ವರ್ಷಗಳಿಂದ ಪಾಪ ಅರಣ್ಯಾಧಿಕಾರಿಗಳು ಅರಣ್ಯ ಇಲಾಖೆ ರಸ್ತೆ ಬದಿಯಲ್ಲಿ ಸುಮಾರು ದೊಡ್ಡ ದೊಡ್ಡ ವೃಕ್ಷಗಳು ನೀವು ಹೇಳಿದಂಗೆ ನೆಡಕ್ ತರಪ್ಪ ನಾವು ನೋಡಿದ್ವಿ ಒಂದು ಹತ್ತು ಹದಿನೈದು ಅಡಿ ಇರ್ತಕ್ಕಂಥ ಗಿಡಗಳನ್ನು ನೆಡ್ತಾರೆ ನಾವು ನಾವು ನೋಡಿದಂಗೆ ಒಂದು ಎರಡು ದಿನ ಮೂರು ದಿನ ಘೋಷಣೆ ಮಾಡ್ತಾ ಮಾಡ್ತಾ ಯಾವುದೋ ಒಂದು ಕುರಿನೋ ಹಸುನೋ ಇನ್ನೊಂದು ಅದನ್ನು ಮೇಯ್ದು ಅದನ್ನು ನಾಶ ಮಾಡ್ಬೇಕು ಇಲ್ಲ ಇನ್ನೂ ಬಹಳ ಬುದ್ಧಿವಂತರು ನಮ್ಮಂಥ ಮಗ ಮನುಷ್ಯರು ಏನು ಮಾಡ್ತಾರೆ ನಮ್ಮ ಮನೆಯಲ್ಲಿ ಒಂದು ಎರಡು ಕುರಿ ಇದೆ ಅದನ್ನು ಕಟ್ ಮಾಡ್ಕೊಳ್ಳೋ ತಗೊಂಡು ಹೋಗ್ಬಿಡೋಣ ಹೇಳಿ ಕಟ್ ಮಾಡ್ಕೊಳ್ದು ಕಟ್ ಮಾಡ್ಕೊಂಡು ಹೋದಂತಹ ನಿದರ್ಶನಗಳು ತುಂಬ ಇದೆ ಅಂದರೆ ಲ್ಯಾಕ್ ಆಫ್ ಇನ್ಫಾರ್ಮೇಷನ್ ಅವ್ರಿಗೆ ಮಾಹಿತಿಯ ಕೊರತೆ ಇರುತ್ತೆ ಅದರ ವಿಷಯದ ಒಂದು ವಿಷಯದ ಮೇಲೆ ಅವ್ರಿಗೆ ಒಂಚೂರು ಪರಿಜ್ಞಾನ ಅನ್ನೋದು ಕಡಿಮೆ ಇರುತ್ತೆ ಸೊ ನೀವು ಮಕ್ಕಳು ಏನು ಮಾಡ್ಬೋದು ಹುಡುಗರು ಯುವಕರು ಏನು ಮಾಡ್ಬೋದು ಯೋಚನೆ ಮಾಡ್ಬೋದು ಅರೆ ಈಗ ನಾವು ಎಲ್ಲಿದ್ದೀವಿ ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಫಿಲ್ಟರ್ ವಾಟ್ರೇ ಇರಲಿಲ್ಲ ಮಡಿಕೆ ವಾಟ್ರ್ ಕುಡಿತಿದ್ವಿ ಈಗ ಯಾವ ಲೆವೆಲ್ಗೆ ಬಂದಿದ್ದೀವಿ ನೆಕ್ಸ್ಟ್ ನಮ್ಮ ಒಂದು ಫ್ಯೂಚರ್ ನೆಕ್ಸ್ಟು ಮಕ್ಕಳು ಅವ್ರಿಗೆ ಏನು ನಾವು ಕೊಡುತ್ತೀವಿ ಅನ್ನೋದು ಕೂಡ ಯೋಚನೆ ಮಾಡಿ ಭಾಷಣಗಳು ತುಂಬ ಬೇಡ ಯಾಕಂದರೆ ನೀವು ಯೂಟ್ಯೂಬುಗಳು ಇನ್ನೊಂದು ಪ್ರತಿಯೊಂದು ಕೂಡ ನೋಡ್ತಾನೆ ಇದ್ರಿ ಪ್ರತಿಯೊಂದು ವಿಷಯದ ಬಗ್ಗೆ ಸೊ ನಿಮಗೆ ಒಂದು ಅವೇರ್ನೆಸ್ ಇದ್ದೇ ಇರುತ್ತೆ ಸೊ ಯಾವುದೇ ಒಂದು ವಿಷಯದಲ್ಲಿ ನೀವು ತೊಡಗಿಸ್ಕೊಂಡಾಗ ಅದರ ಬಗ್ಗೆ ಯೋಚನೆ ಮಾಡಿ ಬದಲಾವಣೆ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ ನನ್ನ ಒಂದು ಅನಿಸಿಕೆ ಏನೇ ಒಂದು ನಿಮ್ಮ ಪ್ರಯತ್ನಕ್ಕೆ ಒಳ್ಳೆಯದಾಗಲಿ ಮುಂದಿನ ದಿನಗಳಲ್ಲಿ ನಿಮಗೆ ಎನ್ ಜಿ ಅಂತ ಏನೇ ಹೇಳಿದ್ವಿ ಅದರ ಜೊತೆಗೆ ಇದೇ ಒಂದು ಒಳ್ಳೆಯ ಕೆಲಸ ನೀವು ಮಾಡಬೇಕಾದ್ರೆ ನನ್ನ ಒಂದು ಸಹಕಾರ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಅಂತ ಹೇಳ್ತಾ ನಾನು ಒಂದು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು